ಆಪ್ರೇಷನ್ ಅಂತ ಕರ್ಕೊಂಡೋಗಿದ್ದು. ಹೋದ್ಮೇಲೆ ಎರಡು ಸರಿ ಅಡಿಕೆ ಕುಯ್ದಾನೆ, ಒಂದು ಸರಿ ಹತ್ತು ಕ್ವಿಂಟಾಲು, ಆರು ಕ್ವಿಂಟಾಲು. ಇದನ್ನ ತಂದು ನಾವು ಡಿ ವೈ ಎಸ್ ಪಿಗೆ ಹೇಳಿದ್ರೆ ಡಿ ವೈ ಎಸ್ ಅಲ್ಲ ಕಣಯ್ಯ, ನಿಮ್ಮ ಮಗಳಿಗೆ ಅಂದರೆ ಕೊಡೆಯ ಭಾಗನ ಸರ್, ನಾನು ನನ್ನ ಜೀವನಕ್ಕೆ ಅಂತ ಒಂದು ಎಕರೆ ಹತ್ತು ಗುಂಟೆ ನಾನು ಎಸ್ ಸಿ ಎಸ್ ಟಿ ಜಮೀನನ್ನ ಬಿಡಿಸ್ಕೊಂಡಿದ್ದೀನಿ. ಈಗ ನಾನು ಹೋರಾಟ ಮಾಡಿ ಬಿಡಿಸಿ, ನಮ್ಮಪ್ಪ ಮಾರೋಗಿರೋ ಜಮೀನು ನಾನು ಬಿಡಿಸಿದ್ದೀನಿ. ಬಿಡಿಸಿ ಈಗ ನಾನು ಅದನ್ನು ಅನುಭವಿಸಲೆ ಮಗನಿಗೆ ಏನು ಕೊಟ್ಕೊಡೋಕೆ ಬರುತ್ತೆ? ಕೊಟ್ಟರು ಸಹಿತ ಹತ್ತು ಹತ್ತು ಗುಂಟೆ ಬರಲ್ಲ. ಮಗಳಿಗೂ ಕೊಡಬೇಕು, ಇವ್ರು ಎರಡು ಜನ ಮಕ್ಕಳಿಗೂ ಕೊಡಬೇಕು. ಹತ್ತು ಹತ್ತು ಗುಂಟೆ ಬರೋದಿಲ್ಲ. ನಮ್ಮ ಹೆಂಗಸ್ರ ಹೆಸರು ಕೊಡೋಕೆ ಬರಲ್ಲ ಎರಡು ಎಕರೆ, ಅವ್ರು ಕೊಡೋದಿಲ್ಲ ಅನ್ನೋದು.
ಅದ್ಯಾಕೆ ಕೊಡಕ್ಕೆ ಬರಲ್ಲ? ಅದ್ಯಾಕೆ ಕೊಡಕ್ಕೆ ಬರಲ್ಲ?
ಅದು ಬಳುವಳಿ ಆಗಿ ಅವ್ರ ಅಪ್ಪನ ಕಡೆಯಿಂದ ಬಂದಿರೋದು. ಅದರಿಂದ ಅವ್ನು ಕೊಡೋಕೆ ಬರಲ್ಲ, ನಾನು ಕೊಡಲ್ಲ ಅಂತ. ಅದೇ ಅವರು ಕಷ್ಟ ಸುಖ ನೋಡಿ ಅವ್ರು ಇಸ್ಕೊಳ್ಳಿ ಬೇಕಾದ್ರೆ, ನಾನು ಅದಕ್ಕೆ ಬೇಡ ಅನ್ನಲ್ಲ. ಕಷ್ಟ ಸುಖ ಹೆಂಡತಿ ಕಷ್ಟ ಸುಖ ನೋಡಿದ್ರೆ ತಾಯಿಗೆ ಆಪರೇಷನ್ ಆಗಿತ್ತು, ಬಂದು ನೋಡಿಲ್ಲ, ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ. ಅವಳಂತೆ ಒಂದು ತೋಟದಲ್ಲಿ ಅಡಿಕೆಕಾಯಿ ಕುಯ್ದು ಬಿಟ್ಟಿದೆ ಪೂರ್ತಿ. ಅಡಿಕೆಕಾಯಿನ ಪೂರ್ತಿ ಕುಯ್ದು ಒಂದು ಐವತ್ತೆರಡು ಕ್ವಿಂಟಲ್ ಆಗಿತ್ತು ಅಷ್ಟೇ. ಈಗ ನೂರ ಇಪ್ಪತ್ತು ಕ್ವಿಂಟಲ್ ಆಗೋದಕ್ಕೆ ಅಲ್ಲ, ನೂರ ಇಪ್ಪತ್ತು ಕ್ವಿಂಟಲ್ ಆಗೋ ಆಗ ಆಗೋದು ಅವನಿಗೆ ನಾನು ಒಂದ್ಸರಿ ಅಡಿಕೆ ಬೇರೆ ಕೊಟ್ಟಿದ್ದಾನೆ, ಅವನಿಗೆ ಕೇಳಿದ್ರೆ ಎಷ್ಟಾಗಿತ್ತು ಅಡಿಕೆ ಅಂತ. ಹಾಂ, ಈಗ ಬರೀ ಐವತ್ತೆರಡು ಕ್ವಿಂಟಲ್ ಆಗಿದೆ. ಇನ್ನು ಉಳಿದಿದ್ದು ಅಡಿಕೆ ಎಲ್ಲ ಅವನೇ ಕೊಯ್ದು. ಹಾಂ, ಆದ್ದರಿಂದ ಪೊಲೀಸ್ನವರಿಗೆ ನಾವು D Y S P sir ಅಡಿಕೆಕಾಯಿ ಕುಯ್ದರೆ ಕೊಡೆ ನಿಮ್ಮ ಮಗನಿಗೆ ಜಮೀನು, ಅವನ್ಯಾಕೆ ಹೆಂಗೆ ಮಾಡ್ತಾನೆ ಅಂತಂದರೆ ನಾನೇ ಕೊಟ್ಬಿಟ್ಟು ನಾನು ಯಾವ ಥರ ಯಾವ ಥರ ಜೀವನ ಮಾಡೋದು? ಈಗ ಸ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಸಾವು
ಸರ್, ಇವ್ರ ಜಮೀನಲ್ಲ ಅದು, ನನ್ನ ಹೆಸರು ಜಮೀನದು. ನಾನು ಕೊಡಲ್ಲ. ನಾನು ಕೊಡಕ್ಕೆ ಬರುತ್ತಾ?
ಅದಾಯ್ತು.
ನನಗೆ ಇಷ್ಟ ಆದ್ರೆ ನಿಮಗೆ ಕೊಡ್ತೀನೋ ಅಥವಾ ನಾನು ಇಟ್ಕೊಂಡ್ರೆ ನಾನು ಹಂಗೆ ಸಾಯ್ತೀನಿ, ಗೊತ್ತಿಲ್ಲ. ಅದು ಮಾತ್ರ ನಾನು ಕೊಡಕ್ಕೆ ಬರೋದಿಲ್ಲ ಸರ್. ಅವ್ರು ಯಾವ ರೀತಿ ತೀರ್ಮಾನ ಮಾಡಿ ಮ- ಎರಡು ಮಕ್ಕಳು ಕೊಡ್ರಿ ಅಂತ ಕೊಡಿದ್ರು. ನಮ್ಮ ಕಷ್ಟ ಸುಖ ನೋಡಿದ್ರೆ ಸರ್ ನಾವು ಕೊಡೋದು. ನಮ್ಮ ಕಷ್ಟ ಸುಖ ನೋಡ್ಲಿಕ್ಕೆ ಯಾಕೆ ಸರ್ ನಾವು ಕೊಡೋದು?
ಇಲ್ಲ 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 ಇಲ್ಲ,
ಅದರಿಂದ ಈಗ ಅವನು ಸುಮಾರು ಸರಿ ನಮಗೆ ಕೊಲೆ ಮಾಡ್ತೀನಿ ಅಂತೇಳಿ ಒಂದು ಚಿಟ್ಕೊಂಡು ತಿರುಗ್ತಾ ಇದ್ದಾನೆ. ಹೊರಗೆ ಬರೀ ನಿಮ್ಗೆ ಕಟ್ಟೆ ಬಿಡ್ತೀನಿ ಅಂತಾನೆ. ಒಂದು ಸರಿ ಮನೆ ಬೀಗ ಹಾಕಿ ಹೊಡೆದ್ಬಿಟ್ಟು ಹೋಗಿ ಭದ್ರಾವತಿಲಿ ಲಾಡ್ಜಿಂಗ್ ಮಾಡಿಕೊಂಡು ಎರಡು ತಿಂಗಳಿದ್ದ, ನಮಗೆ ಹೊಡೆದ್ಬಿಟ್ಟು ಬೀಗ ಹಾಕಿ. ಆವಾಗ ನಾವು ಪೊಲೀಸ್ನವರಿಗೆ ಹೇಳಿ ಪೊಲೀಸ್ನವ್ರ ಕಡೆಯಿಂದ ನಿಲ್ಲಿಸ್ಕೊಂಡು ಬೀಗ ತೆಗಿಯೋಕೆ ತರಿಸಿ ಮೂರುವರೆ ಸಾವಿರ ರೂಪಾಯಿ ಕೊಟ್ಟು ಬೀಗ ತರಿಸಿದ್ವಿ. ನಾವು ಹದಿನೈದು ದಿವಸ ಹೊರಗಡೆ ಇದ್ದೀವಿ.
ಹದಿನೈದು ಸಾವಿರ ಹೊರಗಡೆ ಮನೆಗಿದ್ದೀವಿ ಸರ್. ನಾವು ಗಂಡ ಹೆಂಡತಿ ಹದಿನೈದು ಸಾವಿರ ಹೊರಗಡೆ ಮನೆಗಿದ್ದೀವಿ.
ಹದಿನೈದು ದಿವಸ ನಾನು ನನ್ನ ಒಂದೇ
ಒಂದೇ ಜೊತೆ ಬಟ್ಟೆ ಒಡೆದು ಬಿಟ್ಟು ಅದನ್ನು ಒಡೆದು ಬಿಟ್ಟು ಅದನ್ನು ಒಂದೇ ಜೊತೆ ಬಟ್ಟೆ ನಾವು ಯಾವ ರೀತಿ ಕಾಲ ಮಾಡಬೇಕು ಅಂತ.
ಹದಿನೈದು ದಿವಸ ನಾವು ಹೊರಗಡೆ
ಅವ್ರ ಮನೆಗೆ ಅನ್ನ ಇಸ್ಕೊಂಡು ತಿನ್ಬೇಕು, ನಾವು ಕಾಲ ಮಾಡ್ಬೇಕು ಸರ್.
ಅವ್ರ ಮನೆಯ
ಈ ರೀತಿ ಮಾಡಿದ್ರೆ ನನ್ನ ಮಗ ನಾನು ನನ್ನ ಮಗ ನೋಡಿದ್ರೆ ನನ್ನ ತಂದೆ ನನ್ನ ಜಮೀನು ಯಾಕೆ ಸರ್ ಕೊಡಬೇಕು?
ಅದರಲ್ಲಿ ಡಿ ವೈ ಎಸ್ ಪಿ ಅವ್ರು ಕೊಟ್ಬಿಡೆ ಅಂತೇಳಿ ಇವರು ಹೆಸರಾಗಿರೋ ಎರಡು ಎಕರೆ ಜಮೀನಿನಲ್ಲಿ ಏ ನಿಮ್ಮ ಸಣ್ಣ ಮಗನಿಗೆ ಕೊಟ್ಟು ಅವನಿಗೆ ಕೊಡು ಅಂತೇಳಿ ಎರಡು ಎಕರೆ ಜಮೀನ ಬೇ ಒಂದೊಂದು ಎಕರೆ ಅಂತೇಳಿ ಎಲ್ಲ ಓದಿಸಿ ಮಾಡಿ ಬಿ ಎಮ್ ಬಿ ಎ ಮಾಡಿ ಬ್ಯಾಂಕ್ ಮ್ಯಾನೇಜರ್ ಆಗಿ ಎಲ್ಲ ಆಗಿ ಮತ್ತು ನಾನು ಮದುವೆ ಮಾಡಿ ಆ ಬ್ಯಾಂಕಿನ ಸಾಲನೂ ನಾನೇ ತೀರಿಸಿದ್ದೀನಿ. ಆಮೇಲೆ ಆ ಲಕ್ಷಾಂತರ ರೂಪಾಯಿ ದುಡ್ಡು ಕೊಡಿಸಿದ್ದೀನಿ. ಇಲ್ಲಿ ಕರ್ಣನವ್ರ ಹತ್ರ ಅವ್ನ ಮದುವೆ ಮಾಡೋಕ್ಕೆ ಒಂದು ಮೂರು ಲಕ್ಷದ ಐವತ್ತೆರಡು ಸಾವಿರ ರೂಪಾಯಿ ದುಡ್ಡು ಕೊಡಿಸಿದ್ದೀನಿ. ಆಮೇಲೆ ಒಂದು ವರ್ಷದ ಇನ್ನೊಂದು ಒಂದು ವರ್ಷದ್ದು ಐದು ಲಕ್ಷ ರೂಪಾಯಿ ದುಡ್ಡು ಇಸ್ಕೊಂಡಿದ್ದಾರೆ ಅಡಿಕೆ ಕೇಳಿ ಅವನು. ಆಮೇಲೆ ಇಷ್ಟೆಲ್ಲ ಆದರೂ ಸಹಿತ ನನಗೆ ಬಡದು ಬಡದು ನನ್ನ ಜಮೀನು ಮೇಲೆ ಕೊಟ್ಟು ಕೊಡು, ನನ್ನ ಕಸ್ಟಡಿ ಕೊಡು, ಮನೆ ಬಿಡು. ನಾನು ಮೂವತ್ತೈದು ಮೂವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಟಿದ್ದೀನಿ, ಆ ಮನೆ ಬಿಡು, ನನ್ನ ಹೆಸರು ಬರ್ಕೊಡು, ನನ್ನ ಹೆಸರು ಬರ್ಕೊಡು, ಮನೆ ಬಿಡು ಅಂತೇಳಿ ಭಾರಿ ಇಕ್ಕಟ್ಟು ಕೊಡ್ತಾನೆ. ಈ ಹುಡುಗಿ ಕರ್ಕೊಂಬಂದು ಈ ಹುಡುಗಿ ಕೈ ಸುಮ್ಮನೆ ಬೈದ ಹೊಡೆದ ಅಂತೇಳಿ ಹುಡುಗಿ ಕೈ ನನ್ನ ಹೆಂಡತಿ ನಾನು ಬಡ್ ಬೈದು ಹೊಡೆದು ಅಂತೇಳಿ ಕಂಪ್ಲೇಂಟ್ ಮಾಡ್ಸಿದ್ರು. ಅವನೇ ಹೊಡೆಯೋದು, ಅವನೇ ಕಂಪ್ಲೇಂಟ್ ಮಾಡಿಸೋದು, ಮತ್ತೆ ನನಗೆ ಅಂತೇಳಿ ಇದೇ ಥರ ಮಾಡಿ. ಅವಾಗ ಆ ಪೊಲೀಸರು ಏನು ಮಾಡ್ತಾರೆ ಅಂತಂದರೆ, ಏ ಇದು ಅವನು ಕಂಪ್ಲೇಂಟ್ ಮಾಡಿದ್ದು, ನೀನು ಕಂಪ್ಲೇಂಟ್ ಮಾಡಿದೆ, ಸುಮ್ಮನೆ ಯಾಕೆ ಅಂತೇಳಿ ರಾಜಿ ಮಾಡಿ ಒಂದು ಐದಾರು ಸರಿ ಕಳಿಸ್ತಾರೆ. ನಿಮ್ಮ ಇದನ್ನು ಸರಿ ಐದಾರು ಸರಿ ಅವ್ರ ಕಲ್ಲು ದುಡ್ಡು ಇಸ್ಕೊಂಡು ನನ್ನ ಕಲ್ಲು ದುಡ್ಡು ಇಸ್ಕೊಂಡು ಏನೋ ಒಳ್ಳೇದು ಮಾಡ್ತಾರೆ ನನಗೆ. ಏ ಇಬ್ಬರು ಒಂದು ಜೈಲು ಕಂಬಿ ಎಣಿಸ್ಬೇಕಾಗತ್ತೆ, ಬೇಡ ಕಣೆ, ಅವ್ರಿಗೆ ನಿನ್ನ ಹೊಡೆದ ಬೈದ ಅಂತಂತೇಳಿ ಕಂಪ್ಲೇಂಟ್ ಮಾಡಿದ್ರೆ ನೀನು ನೀನು ಒಳಗೆ ಹೋಗ್ತೀಯ ಅಂತ ಹೇಳಿದ್ರು. ಆವಾಗ ನಾವೇನು ಮಾಡೋದು, ಆಯ್ತು ಸರ್ ರಾಜಿ ಮಾಡ್ತೀವಿ ಅಂತೇಳಿ ಆವಾಗ ರಾಜಿ ಮಾಡ್ಕೊಂಡು ಅವ್ರಿಗೆ ದುಡ್ಡು ಕೊಡೋದು ನಾವು ಅಲ್ಲಿ ಪೊಲೀಸ್ನವರಿಗೆ. ಇಷ್ಟು ನಮ್ಮನ್ನ ಹೊರಗಡೆ ಬರೋದಕ್ಕೆ ಅವ್ರಿಗೂ ಹೇಳೋದು, ನನ್ಗೆ ಹೇಳೋದು. ಒಟ್ಟಲ್ಲಿ ಅವ್ರು ದುಡ್ಡು ಕೊಟ್ಟ ಮೇಲೆ ನನಗೆ ಈ ಥರ ಹೇಳಿ ಅವರು ಕಂಪ್ಲೇಂಟ್ ಮಾಡಿ ನೀನು ರಾಜಿ ಮಾಡಬೇಕು ಅಂತ ಒಂದು ಐದಾರು ಸರಿ ಮಾಡೋದು. ಯಾರು ಸಬ್ ಇನ್ಸ್ಪೆಕ್ಟ್ರು, ಯಾರು ಮಂಜುನಾಥ್ ಮತ್ತು ಸಿಕಂದರ್ ಸರ್ ಇವರೆಲ್ಲ ಸೇರ್ಕೊಂಡು ಈ ಥರ ಎಲ್ಲ ಮಾಡಿ ಅವಾಗ ಲಾಸ್ಟಿಗೆ ಏನಾಗಿದೆ, ನಮ್ಮ ಹೆಂಗಸ್ರಿಗೆ ಆಪ್ರೇಷನ್ ಆಗಿದೆ ಮಣಿಪಾಲ್ ಆಸ್ಪತ್ರೆಗಳು ಆಪ್ರೇಷನ್ ಆಗಿದೆ, ಮೂರು ಆಪ್ರೇಷನ್ ಆಗಿದೆ ಮೂವತ್ತೈದು. ಸೊ ಇಷ್ಟೆಲ್ಲ ಆಗಿದೆ ನಮ್ಮ ಒಂದು ಜೀವನದಲ್ಲಿ ಭಾರಿ ಜಿಗುಪ್ಸೆ ಆಗಿದೆ. ಅದರಿಂದ ದಯವಿಟ್ಟು ನಮಗೆ ನೀವೆಲ್ಲ ಸೇರಿ ನಮಗೆ ಒಳ್ಳೆಯ ಒಂದು ಇದು ಕೊಡ್ತೀರ, ರಕ್ಷಣೆ ಕೊಡ್ತೀರ ಅಂತೇಳಿ ನಾನು. ಆಮೇಲೆ ಮದುವೆ ಮಾಡಿದ್ದೆಲ್ಲ ಆ ಹುಡುಗಿನ ತಂದು ನನ್ನ ಮನೆಗೆ ಬಿಟ್ಟಿದ್ದಾರೆ, ನಾನೇ ಸಾಕ್ತಾ ಇದ್ದೆ ಹುಡುಗಿ. ನಾನು ಮದುವೆ ಮಾಡಿರೋ ಹುಡುಗಿ ಬಿಟ್ಟ ಬೇರೆ ಹುಡುಗಿ ಮದುವೆ ಆಗಿದ್ದೇನೆ ಅಂತೇಳಿ ಕರ್ಕೊಂಬಂದು ನನಗೆ ಆ ಹುಡುಗಿ ಕಡೆಯಿಂದ, ಅವರು ಪ್ರತಿಮಾ ಅನ್ನೋ ಒಂದು ಹುಡುಗಿಯಿಂದ ಇಷ್ಟೊಂದು ನಮಗೆ ತೊಂದರೆ ಕೊಡ್ತಾರೆ. ಆ ಹುಡುಗಿಗೆ ಹೇಳ್ಕೊಡೋದು, ಹೋಗ ಬೈದ ಮಾಡ ಅಂತ ಕಂಪ್ಲೇಂಟ್ ಮಾಡಬಾರ್ದು. ಅವರು ಪೊಲೀಸರು ದುಡ್ಡು ಇಸ್ಕೊಂಡು ಅವ್ರ ಕಡೆಗೆ ಹೇಳ್ಕೊಡೋದು, ಏ ನೀವು ಇಬ್ಬರ ಕಂಪ್ಲೇಂಟ್ ಕೊಟ್ಟರೆ ಇಬ್ಬರು ಕೇಸ್ ಮಾಡಬೇಕು ಹಂಗೆ ಮಾಡಿ ನಮಗೆ ಎದುರಿಸೋದು ಪೊಲೀಸರು. ಪೊಲೀಸ್ ಅವರಿಂದನೇ ಇಷ್ಟೊಂದು ಸಪೋರ್ಟ್. ಆಮೇಲೆ ಇವರೊಂದು ಐದಾರು ಜನ, ಯಾರೋ ನಾನು ಹೆಸರು ಹೇಳಿದ್ದಲ್ಲ, ನಾಗಪ್ಪ, ಎಮ್ ಎಲ್ ಎ ರಾಜ, ತಿಮ್ಮಣ್ಣ, ನವೀನ, ಇವರೆಲ್ಲ ಅವ್ರ ಕಡೆಗೆ ಸಪೋರ್ಟ್. ಈ ಅಡಿಕೆಕಾಯಿನ ಈರಪ್ಪ ಅನ್ನೋದು ತಗೊಳ್ಳೋದು, ಅವರು ಸಪೋರ್ಟ್. ಅಡಿಕೆಕಾಯಿ ಅಡಿಕೆನ ಒಂದು ಹತ್ತು ಕ್ವಿಂಟಲು ಹದಿನೈದು ಕ್ವಿಂಟಲು ಹೀಗೆ ಅವನಿಗೆ ಕೊಡೋದು, ಅವನು ಬಂದು ಕುಯ್ಸೋದು, ಇವ್ರು ಅವನು ಮಾರೋದು, ಅವನಿಗೆ ಮಾರೋದು, ಈ ಥರ ಎಲ್ಲ ಮಾಡ್ತಾರೆ ಸರ್. ನಮಗೆ ರಕ್ಷಣೆನೇ ಸಿಗ್ತಾ ಇಲ್ಲ ಯಾರು ಪೊಲೀಸರು ಸರಿ, ಡಿ ವೈ ಎಸ್ ಪಿ ಹೇಳಿದ್ರು ಸಹಿತ ಅವರು ಸಹಿತ ನಮಗೆ ಈ ಥರ ತೀರ್ಮಾನ ಮಾಡಿ ಕಳಿಸಿದ್ದಾರೆ. ಮತ್ತೆ ಆದರೂ ಸಹಿತ ಅವ್ರಿಗೆ ಅಡಿಕೆ ಕಾಯಿ ಕೊಡ್ತಾರೆ.